ಆತ್ಮೀಯ ವಿದ್ಯಾರ್ಥಿಗಳೇ, VEDALAXMI YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಡೆದಂತಹ ಮೊರಾರ್ಜಿ ಪರೀಕ್ಷೆಯ ಒಂದು ಕೀ ಉತ್ತರಗಳು. ಒಂದನೇ ಪ್ರಶ್ನೆ, ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ. ನಾನಾರ್ಥಗಳು. ಸರಿ ಉತ್ತರ ಶಿಕ್ಷೆ ಅಥವಾ ಕೋಲು. ಇಲ್ಲಿ ಒಂದನೇ ಉತ್ತರ ಸರಿ. ಎರಡನೇ, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಅಂಬಿಕಾತನಯ ದತ್ತ ಅನ್ನೋದು ದರಾ ಬೇಂದ್ರೆಯವರ ಕಾವ್ಯನಾಮ, ಆಪ್ಷನ್ ತ್ರೀ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಇಲ್ಲಿ ಎಳೆಯುವವು ಸರಿಯಾದ ಉತ್ತರ. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಹೋಗುತ್ತಾನೆ, ವರ್ತಮಾನ ಕಾರಕ ಉತ್ತ. ಇಲ್ಲಿ ಒಂದನೇ ಆಪ್ಷನ್ ಸರಿ. ಮುಂದಿನ ಪ್ರಶ್ನೆ, ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ, ಅರ್ಥ ಮಾಡ್ಕೊಡ್ರಿ, ವರ್ತಮಾನ ಕಾಲದ ವರ್ತ ಒಳಗೆ ಉತ್ತ ಬರಬೇಕು. ಇಲ್ಲಿ ಉತ್ತ ಬಂದಿದ್ದ ಮೂರನೇ ಆಪ್ಷನ್ ಕಷ್ಟ ಬಂದೈತೆ ನೋಡ್ರಿ. ಹುಡುಗನು ಹಣ್ಣನ್ನು ತಿಂದನು, ಏನು ಬರಿಬೇಕು ನಾವು? ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ, ಇದು ಉತ್ತ, ಮೂರನೇ ಆಪ್ಷನ್ ಸರಿ. ಆರನೇದ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಗುರುತಿಸಿ. ಕೊಳಕು, ಮಲಿನ, ಗಲೀಜು, ಸ್ವಚ್ಛತೆ. ಸರಿ ಉತ್ತರ ಸ್ವಚ್ಛತೆ, ಯಾಕಂದ್ರೆ ಕೊಳಕು, ಮಲಿನ, ಗಲೀಜು ಎಲ್ಲ ಒಂದಾಗ್ತವೆ. ಮುಂದಿನ ಪ್ರಶ್ನೆ, ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಕಂಠ ಬಿಗಿದು ಬರೋದ್ರಿಂದ ದುಃಖ ಉಮ್ಮಳಿಸಿ ಬರುವುದು, ಆಪ್ಷನ್ ನಾಲ್ಕು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು? ಒಗಟು ಬಿಡಿಸುವುದರೊಳಗ ಇಲ್ಲಿ ಸರಿಯಾದ ಉತ್ತರ ಹಲಸಿನ ಹಣ್ಣು, ಆಪ್ಷನ್ ಒಂದು. ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು ಈ ವಾಕ್ಯದ ಸರಿಯಾದ ರೂಪ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಆಪ್ಷನ್ ಟು. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಅಡಿಗೆ ಮಗಳು ಇಲ್ಲಿ ಮಗನು ಆಗ್ತದೆ, ತಂದೆಗೆ ತಾಯಿಗೆ ಪತ್ರ ಬರೆದಳು, ಪತ್ರ ಬರೆದನು, ಮಗನು ತಾಯಿಗೆ ಪತ್ರ ಬರೆದನು, ಆಪ್ಷನ್ ತ್ರೀ. ಹನ್ನೊಂದನೇ ಪ್ರಶ್ನೆ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ. ಇಲ್ಲಿ ಸರಿಯಾದ ರೂಪ ಪ ವ್ಯಂಜನ ಪ್ಲಸ್ ರ ವ್ಯಂಜನ ಪ್ಲಸ್ ಅ, ಕ ವ್ಯಂಜನ ಪ್ಲಸ್ ರು ಪ್ಲಸ್ ಉ, ಆಮೇಲೆ ತ ವ್ಯಂಜನ ಪ್ಲಸ್ ಇ. ಇದಾಗಂಗಿಲ್ಲ. ಇಲ್ಲಿ ಹೆಂಗೈತೆ ಅಂತಂದ್ರೆ ಪ್ರಕ ಪ ವ್ಯಂಜನ ಪ್ಲಸ್ ರ ಪ್ಲಸ್ ಅ, ಆಮೇಲೆ ಕ ವ್ಯಂಜನ ಪ್ಲಸ್ ರು, ತ ವ್ಯಂಜನ ಪ್ಲಸ್ ಇ. ಸರಿಯಾದ ಉತ್ತರ ಆಪ್ಷನ್ ಟು.
ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಇಲ್ಲಿ ಒಂದನೇ ಆಪ್ಷನ್, ಕರಿದು, ಚೇತನ, ಮಾಡಲಿ, ಹಸಿರು, ಆಪ್ಷನ್ ಒಂದು. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಇಲ್ಲಿ ಪುನಃ ಆಪ್ಷನ್ ತ್ರೀ. ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ, ವಿಜಾತಿ ಒತ್ತಕ್ಷರ ಇಲ್ಲಿ ಆಜ್ಞೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ. ಇದು ಅಂಕಿತನಾಮ ಆಪ್ಷನ್ ಟು. ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಸುಂದರ ಅನ್ನೋದು ಗುಣವಿಶೇಷಣ ಆಪ್ಷನ್ ಮೂರು. ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ತಾವರೆ ಆಪ್ಷನ್ ಟು. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಗದಬ ಆಪ್ಷನ್ ತ್ರೀ. ಬಿ ವಿ ಕಾರಂತರವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಯಾವ ಭಾಷೆಯ? ಬಂಗಾಳಿ ಭಾಷೆಯ ಆಪ್ಷನ್ ತ್ರೀ. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಬರೆಯುವ ಪತ್ರ ಈ ವಿಧ ಪತ್ರವಾಗಿದೆ. ಇದು ಜಾಹೀರಾತು ಪತ್ರ ಆಪ್ಷನ್ ತ್ರೀ. ಇದಿಷ್ಟು ಕನ್ನಡ ವಿಷಯದ ಒಂದು ಕೀ ಉತ್ತರಗಳು.